ನಮಸ್ಕಾರ, Edu Needsಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಳ ಮೀಸಲಾತಿ ಮುಗಿದ ನಂತರ ಹದಿನೆಂಟು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅಂತ ಹೇಳಿ ಶಿಕ್ಷಣ ಸಚಿವರಾಗಿರುವಂತಹ ಶ್ರೀಯುತ ಮಧು ಬಂಗಾರಪ್ಪ ಅವರು ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ನಿನ್ನೆ ಅವರು ಹದಿನೇಳು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ಇವತ್ತು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನ ಈ ಒಳ ಮೀಸಲಾತಿ ಜಾರಿಯಾದ ತಕ್ಷಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕದಲ್ಲಂತೂ ಶಿಕ್ಷಕರ ಕೊರತೆ ಜಗಜ್ಜಾಹೀರಾಗಿದೆ. ಸೊ ನಾನು ಶಿಕ್ಷಣ ಸಚಿವನಾಗೋದಕ್ಕಿಂತ ಮುಂಚೆ ಐವತ್ತೈದು ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದ್ವು. ಇನ್ಫ್ಯಾಕ್ಟ್ ನಾನು ಬಂದ ಮೇಲೆ ಹದಿಮೂರು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿದ್ದೀನಿ. ಈಗ ಮತ್ತೆ ಒಳ ಮೀಸಲಾತಿ ಮುಗಿದ ನಂತರ ಮತ್ತೆ ಹದಿನೆಂಟು ಸಾವಿರ ಶಿಕ್ಷಕರನ್ನ ಮೂರು ನಾಲ್ಕು ತಿಂಗಳೊಳಗೆ ಭರ್ತಿ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರುವಂತಹ ಎಸ್ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅವರಿಗೆ ಒಳ ಮೀಸಲಾತಿನ ಜಾರಿ ಮಾಡೋದು ಕೂಡ ಒಂದು ರೀತಿ ಬಿಸಿ ತುಪ್ಪ ಆಗಿ ಪರಿಣಮಿಸಿದೆ. ಹಾಗಾಗಿ ಅವರು ಜಾರಿ ಮಾಡೋಲ್ಲಿ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸೊ ಈಗ ಮೊದಲಿಗೆ ಏಳನೇ ತಾರೀಕಿಗೆ ಜಾರಿ ಆಗಬೇಕಾಗಿತ್ತು, ಆಮೇಲೆ ಹದಿನಾರನೇ ತಾರೀಕಿಗೆ ನಾವು ಶನಿವಾರ ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ನಂತರದಲ್ಲಿ ಹತ್ತೊಂಬತ್ತಕ್ಕೆ ಮಂಗಳವಾರ ನಾವು ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಮಧ್ಯದಲ್ಲಿ ಕೆಲವು ಜನ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಉಪಸಮಿತಿಯನ್ನ ಜಾರಿ ಮಾಡುವಂತಹ ಸಾಧ್ಯತೆ ಅಥವಾ ಉಪಸಮಿತಿಯನ್ನ ನೇಮಕ ಮಾಡುವ ಸಾಧ್ಯತೆ ಇದೆ ಅನ್ನುವಂಥ ಕೂಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಹೀಗಿರುವಾಗ ಎಷ್ಟು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಹೇಳಿಕೆ ಕೊಡೋದು ಬಹಳ ಸುಲಭ, ಆದ್ರೆ ಇದಕ್ಕೆ ಪೂರಕವಾಗಿ ಕೆಲಸ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಟಫ್ ಆಗಿರುವಂಥದ್ದು. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆದ್ಮೇಲೆ ನಾವು ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಾರೆ. ಇವರಿಗೆ ಒಳ ಮೀಸಲಾತಿನ ಜಾರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆಯೇ ಇನ್ನೂ ಯಾವುದೇ ನಿರ್ದೇಶನಗಳಿಲ್ಲದೆ ಇರೋದ್ರಿಂದ ಅದನ್ನ ಬೇಕು ಅಂತಾನೆ ಇವರು ನೆಪವಡ್ಡಿ ಮತ್ತೆ ಮತ್ತೆ ಮುಂದಕ್ಕೆ ಹಾಕೊಂತ ಹೋಗ್ತಾ ಇದ್ದಾರೆ. ಸೊ ಹೀಗಿದ್ದಾಗ ಈ ನಾಲ್ಕು ತಿಂಗಳ ಒಳಗಾಗಿ ನೇಮಕಾತಿ ಮಾಡ್ತೀವಿ, ಮೂರ್ನಾಲ್ಕು ತಿಂಗಳೊಳಗೆ ನೇಮಕಾತಿ ಮಾಡ್ತೀವಿ ಒಳ ಮೀಸಲಾತಿ ಜಾರಿ ಆದ್ಮೇಲೆ ಅಂತಂದ್ರೆ ಒಳ ಮೀಸಲಾತಿ ಆದ್ರೂ ಜಾರಿ ಆಗೋದು ಯಾವಾಗ? ಒಳ ಮೀಸಲಾತಿ ಜಾರಿ ಆದ ನಂತರ ಮೂರು ನಾಲ್ಕು ತಿಂಗಳ ಒಳಗಾಗಿ ಈ ನೇಮಕಾತಿಗಳು ಆಗ್ತವೆ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಾನ್ಯ ಶಿಕ್ಷಣ ಸಚಿವರು ದಿನ ದಿನ ಒಂದೊಂದು ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ನಿನ್ನೆ ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ರು. ನನ್ನ ಹತ್ರ ಇದೆ, ನ್ಯೂಸ್ ಪೇಪರ್ ಕಟಿಂಗ್ ಇದೆ, ಆರ್ಟಿಕಲ್ ಕೂಡ ಇದೆ. ಇನ್ಫ್ಯಾಕ್ಟ್ ಇವತ್ತು ಅದನ್ನು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಿದ್ದಾಗ ನಾವು ಯಾವುದನ್ನು ಕೂಡ ಇಲ್ಲಿ ನಂಬಿಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಒಳ ಮೀಸಲಾತಿ ಜಾರಿ ಆದ ನಂತರವಷ್ಟೇ ನಾವು ನಮ್ಮ ಹಕ್ಕನ್ನು ಕೇಳೋದಕ್ಕಾಗೋದು ಅಂತ ಹೇಳ್ತಾ, ಸೊ ಅದೇನೇ ಆಗಿರಲಿ, ಒಳ ಮೀಸಲಾತಿ ಜಾರಿಯಾದ ಬಳಿಕ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ಫ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂತ ಅಂತಿಮ ಚರ್ಚೆ ಇದೇ ಮಂಗಳವಾರ ಅಂದರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಗೆ ನಡೆಯುತ್ತಿದೆ. ಒಂದು ವಿಶೇಷ ಸಭೆಯನ್ನ ಮಾಡಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ರೂಪುರೇಷೆಗಳನ್ನು ಚರ್ಚೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅವತ್ತೇ ಅದನ್ನು ಜಾರಿ ಮಾಡ್ತಾರೋ ಅಥವಾ ಮತ್ತೊಂದು ಉಪಸಮಿತಿಯನ್ನ ಮಾಡಿ ಮತ್ತಷ್ಟು ಕಾಲಹರಣ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅದನ್ನು ಕಾದ್ ನೋಡೋಣ. ಮಂಗಳವಾರ ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಅಪ್ಡೇಟೆಡ್ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.